ಮದುವೆಯಾಗಿ 11 ವರ್ಷ ಆಗಿದೆ. ಮದುವೆಯಾಗಿ ನಂದು ಮದುವೆಯಾಗಿ ತುಂಬ ಚೆನ್ನಾಗಿ ಈಗ ಸಿಗಾಕಣ ತನಕನೂ ತುಂಬ ಚೆನ್ನಾಗೇ ಇದ್ವಿ ಸರ್. ಈ ಥರ ಮಾಡಿದ್ದಾಳೆ ಅನ್ನೋದು ನಮಗೇನು ಗೊತ್ತಿರಲಿಲ್ಲ. ಈಗ 2023ರಲ್ಲಿ ಗುಣಿಕೆರೆ ಬೀದಿ ಪುನೀತ್ ಅನ್ನೋರ್ಕೆಯಲ್ಲಿ ಅಕ್ರಮ ಸಂಬಂಧ ಇತ್ತು, ಅದು ಸಿಗಾಕೊಂಡ್ಲು. ನಾನು ಸಿಗಾಕೊಂಡಾಗ ಅವ್ರ ಅಪ್ಪ ಅಮ್ಮನ್ನು ಕರೆಸಿ, ನಮ್ಮ ಫ್ಯಾಮಿಲಿ ನಮ್ಮ ಆಂಟಿಯವ್ರನ್ನೂ ಕರೆಸಿ ಬುದ್ಧಿವಾದ ಹೇಳಿ, ಆಯಿತು ನಾನು ತಪ್ಪು ಒಪ್ಕೊತೀನಿ, ತಪ್ಪಾಯಿತು, ಇನ್ನೊಂದು ಸತಿ ಮಾಡೋದಿಲ್ಲ ಅಂತ ಹೇಳಿ ಒಪ್ಕೊಂಡ್ಲು. ಒಪ್ಕೊಂಡ್ಮೇಲೆ ನಾನು ಆಯಿತು ಇನ್ನೊಂದು ಸತಿ ಮಾಡಬೇಡ ಅಂತ ಚೆನ್ನಾಗಿದ್ವಿ. ಅದಾದ ನಂತರ 2024ರಲ್ಲಿ ಇಲ್ಲಿ ನಮ್ಮ ಮನೆ ಮುಂದ್ಗಡೆ ಅದು ಪಕ್ಕದಲ್ಲಿರುವಂಥ ದೆಬ್ಬೆ ಶಿವು, ಅವನು ಬಂದು ಇಲ್ಲಿಗೆ 3 ವರ್ಷ ಆಯಿತು ನಿವಾಸಿ. 2.5 ವರ್ಷದಿಂದನೂ ಅವನ ಹತ್ರ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ. ಹೋದ ವರ್ಷ ಗೊತ್ತಾಗಿ ಕೇಳಿದ್ದಾಗ ಅವರು ಶಿವು ಮತ್ತು ಅವನ ಹೆಂಡತಿ ಧನ್ಯ ಅವರು ಕೂಡ ಇಲ್ಲಿ ಅವನ ಹತ್ರ ಒಂದು ಬ್ಲ್ಯಾಕ್ ಕೋವಿ ಇದೆ, ಕೋವಿ ತಗೊಂಡು ಒಂದು ಕುಡ್ಲು ತಗೊಂಡು ಹೊಡಿಯೋಕ್ಕೆ ಅಂತ ನಮ್ಮ ಹೊಸಮನೆ ಹತ್ರಕ್ಕೆ ಬಂದಿದ್ದರು ಗಲಾಟೆಗೆ. ಅದು ಜಗಳ ಎಲ್ಲ ಗಲಾಟೆ ಎಲ್ಲ ಆಗಿ ಕೇಸೆಲ್ಲ ಆಗಿ ನನ್ನ ಮೇಲೂ ಕೇಸಾಗಿ ನನ್ನ ಮೇಲೆ ನಮ್ಮ ತಂದೆ ತಾಯಿ ಮೇಲೂ ಕಂಪ್ಲೇಂಟ್ ಆಗಿ ನಾನು ಕೂಡ ಅರೆಸ್ಟಾಗಿ ಸಕಲೇಶ್ಪುರ ಜೈಲಿಗೆ ಕೂಡ ಹೋಗಿ ಬಂದೆ. ಹೋಗಿ ಬಂದ ನಂತರ ಮತ್ತೆ ಕೆಲವು ಒಂದು ತಿಂಗಳು ಅವ್ರ ಮನೆಯವರಿದ್ದರು, ಆಮೇಲೆ ಅವರ ಹೆಂಡತಿ ಮಕ್ಕಳು ಎಲ್ಲ ಹೋಗಿದ್ದರು.
ನಿಮ್ಮ ಮೇಲೆ ಏನು ಕೇಸ್ ಹಾಕಿದ್ರು?
ನನ್ನ ಮೇಲೆ 307 ಹಾಕಿ ನಾನು ಜೈಲಿಗೆ ಹೋಗಿದ್ದೆ ಸರ್. ನಾನು ಗಲಾಟೆ ಹೌದು ಸರ್, ನಾನು ಮಾಡಿರಲಿಲ್ಲ, ಅವರೇ ಸೃಷ್ಟಿ ಮಾಡ್ಕೊಂಡಿದ್ದು.
ಅವನ ಮೇಲೆ ಹಲ್ಲೆ ಮಾಡಿದ್ರು ನೀವು?
ಜಗಳ ನೂಕಾಡಿದ ಸತ್ಯ. ಅಲ್ಲಿ ಅಕ್ಕ ಪಕ್ಕದ ಮನೆಯವರು ಹೇಳ್ತಾರೆ, ಅವರೇ ಇದು ಮಾಡ್ಕೊಂಡು ನಿನ್ನ ಮೇಲೆ ಕಂಪ್ಲೇಂಟ್ ಮಾಡಬೇಕು ಅಂತಲೇ ಹೇಳ್ತಾರೆ. ಅದು ಸತ್ಯ, ಅದು ಅವರಿಗೆ ಗೊತ್ತು ಸರ್. ಇವರು ಆಮೇಲೆ ಮತ್ತೆ ಅದನ್ನು ಅನೇಕ ಅನೈತಿಕ ಸಂಬಂಧನ ಮುಂದುವರ್ಸ್ಕೊಂಡೇ ಬಂದಿದ್ದಾರೆ, ನಮಗೆ ಗೊತ್ತಿಲ್ಲ ಸರ್. ಈಗ ಒಂದು ಕೆಲವು ದಿನದ ಹಿಂದೆ ನಾನೇ ಕಣ್ಣಾರೆ ನೋಡಿದೆ, ಸಿಗಾಕೊಂಡಾಗ ಇಲ್ಲ ಅಂತ ಮತ್ತೆ ವಾದಿಸಿದ್ಲು. ಆಯಿತು ಮನೆ ಊರಿಗೆ ಹೋಗ್ತೀನಿ ಅಂದ್ಲು. ಇಲ್ಲಮ್ಮ ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ತೀನಿ, ಫೋನ್ ಮಾಡಿ ಹೇಳಿದ್ದೀನಿ, ಅವ್ರು ಬಂದ ಮೇಲೆ ಹೋಗು ಅಂತ ಅಂದೆ. ಸರಿ ಅಂತ ಅವ್ರ ತಂದೆ ಅವ್ರ ಅಣ್ಣ ಬಂದರು. ಅವ್ರ ಕಾಟಿಕೆರೆ ಶೇಖರಪ್ಪ ಅವ್ರದ್ದು, ನಾನು ಮದುವೆ ಆಗಿರೋದು ಕಾಟಿಕೆರೆ ಶೇಖರಪ್ಪ ಮತ್ತು ಭಾಗ್ಯಮ್ಮ ಅವ್ರ ಮಗಳು ಚೈತ್ರ. ಅವಾಗ ಬಂದಾಗ ಈ ಥರ ಹೇಳಿದಾಗ ಅವರು ಇಲ್ಲ ನಿಮ್ಮದೇ ತಪ್ಪು ಅಂತ ಅವರಪ್ಪ ನನ್ನ ಮಗಳನ್ನ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗೋಕೆ ಹೊರಟರು. ಆಗ ನಮಗೆ ಯಾಕೋ ಅನುಮಾನ ಬಂದು ಬ್ಯಾಗ್ನ ಅವ್ರ ಅಪ್ಪನಿದ್ರಿಗೆ, ಅವ್ರ ಅಣ್ಣ ಅವ್ರ ಅಪ್ಪನಿದ್ರಿಗೆ ಸುರಿದಾಗ ಅವನು ಶಿವು ಕೊಡಿಸಿರುವಂಥ ಒಂದು ಕೀಪ್ಯಾಡ್ ಮೊಬೈಲು ಮತ್ತು ಮಾತ್ರೆ ಪುಡಿ, ಮಾತ್ರೆ ರ್ಯಾಪ್ ಲೇಬಲ್ಗಳು, ಒಂದು ಲೇಡೀಸ್ ಎಂಥದ್ದು ಒಂದು ಬೆಳ್ಳಿ ಚೈನು ಸಿಕ್ತು. ಅದು ಕೇಳಿದಾಗ ನನಗೆ ನೀನೇನು ನನ್ನನ್ನು ಕೇಳೋದು, ನನ್ನ ಇಷ್ಟ ಅಂತಂದು ಸೀದಾ ಏನು ಮಾತಾಡಲ್ಲ ಹೋದ್ಲು.
ಆ ಮಾತ್ರೆ ಪುಡಿ ಯಾರಿಗೆ ಹಾಕೋರು?
ಸರ್ 5 ಜನಕ್ಕೂ ಉದ್ದೇಶಪೂರ್ವಕವಾಗಿ ಹಾಕಿದ್ದಾರೆ. ವಿಷಕಾರಿಕ ಮಾತ್ರೆ ಯಾವುದೋ ಎಂಥದ್ದು ಪಾಯ್ಸನ್ ಅಂತ ಅಂದರು, ಕಪ್ಪು ಮಸಿ ಸುಮಾರು ಥರದ್ದು ಸಿಕ್ಕಿದೆ ಸರ್.
ಈಗ ನೀವು ಹಾಸ್ಪಿಟ್ಲಿಗೆ ಹೋಗ್ತಿದ್ರಾ ಆದಾಗ ಏನು
ಏನಾಗತ್ತೆ ಅದು ಮಾತು?
ಇಲ್ಲ ಸರ್, ಇಲ್ಲಿ ತನಕ ಹೋಗಿಲ್ಲ ನಾವು, ನಮಗೆ ಗೊತ್ತಿಲ್ಲ ಸರ್. ನಾವು ಈ ಥರ ಆಗ್ತಾಯಿದ್ದು ನಮಗೇನೋ ಅಂದ್ರೆ ನಾವು ಹಳ್ಳಿ ಜನ ಅಲ್ಲ, ಸ್ವಲ್ಪ ಏನೋ ಪ್ರಾಬ್ಲಮ್ ಈ ಥರ ದೇವರು ಅದು ಇದು ಅಂದ್ಕೊಂಡು ಬರೀ ಅವನ ಮೇಲೆ ಅನುಮಾನ ಪಟ್ಕೊಂಡು ಸುಮ್ಮನೆ ಇದ್ವಿ.
ಅದೇನು ಮಾಟ ಮಂತ್ರ ಮಾಡಿಸಿ ಹಾಕಿರೋದಾ?
ಆ ಥರ ಅಂದ್ಕೊಂಡು ನಾವು ಅದೇ ಏನಾದರೂ ಮಾಡ್ಸಿರ್ತಾರೆ, ಕೆಟ್ಟದ್ದು ಏನಾದ್ರು ಮಾಡ್ಸಿ ಅದಕ್ಕೆ ಹಿಂಗೆ ಆಗ್ತಿದೆ ಅಂತ ನಾವು ಅಂದ್ಕೊಂಡಿದ್ವಿ ಸರ್.
ಅದು ಯಾವ ಥರ ಹೇಳಿ ಅದು?
ಯಾರು ಮಾಡಿಸಿದಾರಂತೆ?
ಇವ್ನು ಶಿವು ಏನಾದರೂ ಇದು ಮಾಡ್ಸಿರ್ಬೋದು ಅಂದ್ಕೊಂಡು ನಾವು ಈ ಮಾತ್ರೆ ಇದೆಲ್ಲ ನಮಗೆ ಗೊತ್ತಿರಲಿಲ್ಲ. ಯಾವಾಗ ಇವಳ ಹತ್ರ ಸಿಕ್ತು ಆವಾಗ ನಾನು ಮೆಡಿಕಲಲ್ಲಿ ಒಬ್ರಿಗೆ ತೋರಿಸಿದಾಗ ಇದು ಈ ಥರ ಸಿಗಲ್ಲ ಯಾರು ಹಾಗೆ ಹೀಗೆ ಅಂದಾಗ ಯಾಕೋ ಹೆದರಿಕೆಯಾಗಿ ಹಾಸನ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ವಿ. 5 ಜನ ಹೋದ್ವಿ. 5 ಜನ ಹೋದಾಗ ಎಲ್ಲ ಬ್ಲಡ್ ಟೆಸ್ಟ್ ಮಾಡಿ 5 ಜನ ಇಮಿಡಿಯೇಟ್ ಅಡ್ಮಿಂಟ್ ಆಗಬೇಕು ಅಂತಂದರು. 5 ಜನ ಅಡ್ಮಿಂಟ್ ಆಗಿ ಅವಾಗಲ್ಲಿ ಡಾಕ್ಟ್ರುಗಳು, ಮಕ್ಕಳು ಡಾಕ್ಟ್ರು ಎಲ್ಲ ಹೇಳಿದ್ರು ನಿಮಗೆ ಈ ಥರ ಏನೇನು ಪ್ರಾಬ್ಲಮ್ ಆಗೋದು ಅಂತ. ಈ ಥರ ಬಾಯಿ ಒಣಗೋದು, ತಲೆ ಜ್ಞಾಪನನೇ ಇರಲ್ಲ, ಮರುವು, ಮತ್ತು ತಲೆ ಸುತ್ತು, ಮಖ ಎಲ್ಲ ಊದೋದು, ಕೈಕಾಲೆಲ್ಲ ನಡ್ಗೋದು, ಎದೆಯಲ್ಲಿ ಸೂಜಿ ಚುಚ್ಚುದಂಗೆ ಆಗೋದು, ಹೊಟ್ಟೆ ನೋವು, ಮಕ್ಕಳಿಗೆಲ್ಲ ಹೊಟ್ಟೆ ನೋವು, ಬೇದಿ, ವಾಮಿಟ್ಟು ಈ ಥರ ಎಲ್ಲ ಆಗೋದು. ಅವಾಗ ಇದಕ್ಕೆಲ್ಲ ಕಾರಣ ನೋಡಪ್ಪ ಇದೆ ಈ ಮಾತ್ರೆ ಸಮಸ್ಯೆ ಇದ್ದವ್ರು ತಗೊಳ, ಇದು ಯಾರಿಗೂ ಕೊಡಲ್ಲ, ಹೇಗೆ ಸಿಕ್ತು ನಿಮ್ಮನ್ನು ಅಂತ ನಮ್ಮನ್ನು ಕೇಳಿದ್ರು. ಇಲ್ಲ ಸರ್ ಈ ಥರ ಹಿಂಗೆ ಹಿಂಗೆ ಆಗಿದೆ ಅಂತಂದಾಗ ಅವರೇ ಕೂಡ ಅಲ್ಲಿ ಈ ಥರ ಬಿಡಬಾರ್ದು, MLC ಮಾಡಿಸಿ ಈ ಥರ ಇದು ಕಂಪ್ಲೇಂಟ್ ಮಾಡಿಸ್ಬೇಕು ಅಂತಂದಾಗ ನಾವು ಕೂಡ ಇಲ್ಲಿ ನಮ್ಮ belur ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟೋಗಿದ್ವಿ. ಕರೆಸಿ ವಿಚಾರಣೆ ಮಾಡಿದಾಗ ಅವಳು ಹೌದು ದೆಬ್ಬೆ ಶಿವವನ್ನು ತಗೊಬಂದು ಕೊಟ್ಟ ಅಂತ ಒಪ್ಕೊಂಡಿದ್ದಾಳೆ. ಮೇಡಮ್ ಅವ್ರ ಸರ್ ಗೊತ್ತಿಲ್ಲ ಸರ್, ಅದೇನು ಹೇಳಲಿಲ್ಲ.
ಎಷ್ಟು ದಿನದಿಂದ ಆಗ್ತಿದ್ರಂತೆ? ನಿಮಗೆ ಹೊಟ್ಟೆ ನೋವು ಯಾವಾಗಿಂದ ಬರ್ತಿತ್ತು?
ಉದ್ದೇಶ ಏನಿತ್ತು ಅವ್ರದ್ದು ಉದ್ದೇಶ?
ಉದ್ದೇಶ ನಮ್ಮ 5 ಜನನ್ನ ಅವರು ಅಕ್ರಮ ಸಂಬಂಧಕ್ಕೋಸ್ಕರ ನಮ್ಮನ್ನು ಕೊಲೆ ಸಾಯಿಸಲೇಬೇಕು ಅನ್ನೋ ಉದ್ದೇಶಕ್ಕೆ ಮಾಡಿದ್ದಾರೆ ಸರ್.
ಏನಕ್ಕೆ ಸಾಯಿಸ್ಬೇಕಂತ?
ಅವ್ರ ಹತ್ರ ಅದೇ ನಾವಿದ್ದರೆ ಅವ್ರ ಹತ್ರ ಅಕ್ರಮ ಸಂಬಂಧ ಮಾಡೋದಕ್ಕಾಗಲ್ಲ ಏನು ಅವ್ರಿಗೆ ಗೊತ್ತು ಸರ್. ಅದಕ್ಕೇ ಶಿವನ್ನ ತಲೆ ಮರೆಸ್ಕೊಂಡಿದ್ದಾನೆ, ಅವನನ್ನು ಕರೆಸಿ ಕೇಳಿದ್ರೆ ಗೊತ್ತಾಗುತ್ತೆ ಏನಕ್ಕೋಸ್ಕರ ಮಾಡಿದ್ರು ಏನು ಅಂತ.
ಈಗ ಊರವರು ಅವರು ಇವರು ಆದರೆ ದ್ವೇಷ ಮಾಡ್ತಾರೆ. ಈಗ ತಾಳಿ ಕಟ್ಟಿದ್ದ ಗಂಡನಿಗೆ ಈ ರೀತಿ ಸಾಯಿಸೋದು, ಹೆತ್ತ ಮಕ್ಕಳಿಗೆ ಸಾಯಿಸೋದು ಏನಿದು?
ಹೌದು ಸರ್, ಏನು ಅನ್ನೋದು ಗೊತ್ತಿಲ್ಲ ಸರ್. ಅವಳು ಕೆಟ್ಟರು ತನ ಗೊತ್ತಿಲ್ಲ, ನಾವು ನೋಡಿದ್ದೀವಿ, ಕೇಳಿದ್ದೀವಿ ಎಷ್ಟೋ ವಿಚಾರಗಳು. ನಾನು ಇಲ್ಲಿ ತನಕ ಯಾರೂ ಈ ಥರ ಗೊತ್ತಿಲ್ಲ ಸರ್. ಕೆಟ್ಟ ಮಕ್ಕಳಿರ್ಬೋದು, ಕೆಟ್ಟ ತಂದೆ ಇರ್ಬೋದು, ಆದರೆ ಕೆಟ್ಟ ತಾಯಿ ಇರೋದು ನಾವು ಪ್ರಪಂಚದಲ್ಲಿ ನೋಡ್ತಾ ಇರೋದು ಬಹುಶಃ ಇವಳನ್ನೇ ಫಸ್ಟ್ ಅಂತ ಅನಿಸುತ್ತೆ.
ಅದೇ ಮಕ್ಕಳಿಗೆ ವಿಷ ಹಾಕೋದು.
ಹೌದು ಸರ್, ಮಕ್ಕಳು ನನ್ನ 2 ಮಕ್ಕಳಿಗೆ ಕೂಡ, ನನಗೆ, ನನ್ನ ತಂದೆ ತಾಯಿಗೆ ಹಾಕಿದ್ದಾರೆ.
ಊಟದಲ್ಲ
ಸರ್ ಯಾವುದಾದ್ರಲ್ಲಿ ಹಾಕ್ತಿದ್ರು ಅಂತ ಗೊತ್ತಿಲ್ಲ. ನನಗೆ ಹಿಂಸೆ ಮಾಡಿ ಹಾರ್ಲಿಕ್ಸ್ ಕುಡಿಸೋಳು, ನಾನು ಮಕ್ಕಳಿಗೆ ಅಂತ ತೊಗೊಬಂದಿದ್ದು, ಅದನ್ನು ಬಲವಂತವಾಗಿ ಕುಡಿಸೋಳು, ಕುಡೀರಿ, ಇಲ್ಲ ಮಕ್ಳಿಗೆ ಕೊಟ್ಟಿದ್ದೀನಿ ನೀವು ಕುಡೀರಿ ಕುಡೀರಿ ಅಂತ. ಅದು ಕುಡಿದು ಒಂದು 5-10 ನಿಮಿಷ ನನಗೇನು ಜ್ಞಾಪನ ಇರ್ತಿರಲ್ಲ, ಬರೀ ಯಾವಾಗ ಬಂದರೂ ಮಲಗೋದೆ. ಎಷ್ಟೋ ಜನ ನನ್ನ ಫ್ರೆಂಡ್ಸು, ನನ್ನ ನೆಂಟರು, ನಮ್ಮ ಆಂಟಿಯವ್ರು ಬಂದರು, ಏನಪ್ಪ ಏನಪ್ಪ ಯಾಕೆ ಬರೀ ಮಲಗಿರ್ತೀಯಲ್ಲ ಯಾವಾಗಲೂ ಅಂತ ಕೇಳಿ, ಇಲ್ಲ ನನಗೆ ಯಾಕೋ ಸುಸ್ತಾಗ್ತದೆ ಅನ್ನೋದು, ಬರೀ ಮಲಗೋದು.
ಈಗ ಮಾತ್ರೆದು ನೀವು ಟೆಸ್ಟ್ ಮಾಡಿಸ್ಕೊಳ್ಳಿಲ್ಲ ಅಂದರೆ ಜೀವಕ್ಕೆ ಅಪಾಯ ಇತ್ತಾ?
ಹೌದು ಸರ್, ಖಂಡಿತ. ಇನ್ನು 15ರಿಂದ ಇನ್ನು 20 ದಿನ ಸಾಕಾಗಿತ್ತಂತೆ. ಬಟ್ ಅದನ್ನ ಪಾಯಿಂಟ್ ಒಂದು ಸ್ವಲ್ಪ ಹಾಕೋದು, ಒಂದು ಸ್ವಲ್ಪ ರೇಸ್ ಮಾಡಿದರೆ ಅದು 5ರಿಂದ 6 ಅವರ್ ಅದು ವಿಷಕಾರಿಕ ಯಾವುದೋ ವಿಷ ಅಂತಂದರು. 5 ಅವರಿಂದ 6 ಅವರ್ ಹೊತ್ತಿಗೆ ಸಾಯ್ಬೋದಾಯ್ತಂತೆ.
ಈಗ ಇಡೀ ಫ್ಯಾಮಿಲಿನೇ ಸಾಯಿಸೋ ಪ್ಲಾನು.
ಹೌದು ಸರ್, ಅದು ಉದ್ದೇಶಪೂರ್ವಕವಾಗಿ ಮಾಡಿರೋದು ದೆಬ್ಬೆ ಶಿವು ಮತ್ತು ಚೈತ್ರ.
ನೀವು ಕಂಪ್ಲೇಂಟ್ ಕೊಟ್ರ ಅವ್ರ ಮೇಲೆ?
ಹೌದು ಸರ್, ಕೊಟ್ಟಿದ್ದೀವಿ. ಕಂಪ್ಲೇಂಟು ಆಗಿದೆ, ನಮ್ಮ belur ಠಾಣೆಯಲ್ಲಿ ಆಗಿದೆ. ನಮ್ಮ DSP madam ಅವರು ಮತ್ತು ನಮ್ಮ ರೇವಣ್ ಸರ್ರು ಮತ್ತು ನಮ್ಮ ಪಾಟೀಲ್ ಸಾರು ಮತ್ತು ಅವರ ಟೀಮು ಸ್ಟೇಷನಲ್ಲಿ ಏನಿದ್ದಾರೆ ಎಲ್ಲರೂ ಕಾನೂನುಬದ್ಧವಾಗಿ ಚೈತ್ರಾಳನ್ನ ಕರೆಸಿ ವಿಚಾರಣೆ ಮಾಡಿ ಅವ್ರ ತಪ್ಪನ್ನು ಒಪ್ಕೊಂಡಿದ್ದಾಳೆ. ಅವನೇ ತಂದು ಕೊಟ್ಟಿದ್ದು ಅಂತ ಹೇಳಿದ್ದಾಳೆ.
ಯಾರು?
ಚೈತ್ರ ಶಿವು ಅನ್ನೇ ತಂದು ಕೊಟ್ಟಿದ್ದಾನೆ ಅಂತ ಒಪ್ಕೊಂಡಿದ್ದಾಳೆ. ಈಗ ಶಿವು ಅನ್ನೋನು ತಲೆ ಮರೆಸ್ಕೊಂಡಿದ್ದಾನೆ, ಅವನ್ನ ದಯಮಾಡಿ ಕರೆಸಿ ವಿಚಾರಣೆ ಮಾಡಿ ನ್ಯಾಯ ಕೊಡಿಸ್ಬೇಕು ಸರ್ ನಮಗೆ.
ಈಗ ಜೈಲಿಗೆ ಕಳ್ಸ್ಯಾರ ನಿಮ್ಮ ಹೆಂಡ್ತಿಯ?
ಹೌದು ಸರ್, ಚೈತ್ರ ಅನ್ನೋಳು ಜೈಲಲ್ಲಿದ್ದಾರೆ.
ಈಗ ನೀವು ಮತ್ತೆ ಬಂದರೆ ಅವ್ರಂಗೆ ಮನೆಗೆ ಸೇರಿಸ್ಕೊತೀರಾ?
ಹೇಗೆ ಸರ್ ಈಗ ಇಷ್ಟೊಂದು ಮಾಡಿದವರು ನಾಳೆ ಬಂದು ಏನು ಮಾಡಲ್ಲ ಅನ್ನೋದು ಯಾವ ಥರ ನಂಬೋದು? ಅವಳ ಹತ್ರ ಯಾಕೆ ಒಂದು ಗ್ಲಾಸ್ ನೀರು ಇಸ್ಕೊಂಡು ಕುಡಿಯೋಕ್ಕೂ ಭಯ ಆಗುತ್ತೆ ಸರ್. ನನ್ನೊಂದು ಮನವಿ, ಅವರ ನೆಂಟರಾಗಲಿ ಇನ್ನೊಬ್ಬರಾಗಲಿ ಅವಳ ಹತ್ರ ಒಂದು ಊಟ ತಿಂಡಿ ಇಸ್ಕೋಬೇಕಾದ್ರು ಮುಂಜಾಗ್ರತೆ.